ಹಲೋ ವೀಕ್ಷಕರೇ, ನಾವು ಇವತ್ತು ಮೆಂತ್ಯ ಸೊಪ್ಪಿನ ಪರೋಟ ಮಾಡೋದನ್ನು ನೋಡೋಣ. ನಾನಿಲ್ಲಿ ಒಂದು ಕಟ್ಸ್ ಮೆಂತ್ಯ ಸೊಪ್ಪನ್ನು ತೆಗೆದುಕೊಂಡು ತೊಳೆದು ಚೆನ್ನಾಗಿ ಈ ರೀತಿ ಬಿಡಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಾಲ್ಟು, ಎಣ್ಣೆ, ಎಳ್ಳು ಮತ್ತು ಜೀರಿಗೆ, ಅರಿಶಿಣದ ಪುಡಿ ಚಿಟಿಕೆಯಷ್ಟು, ಇಂಗು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಗರಂ ಮಸಾಲ, ಹಸಿಮೆಣಸಿನ್ಕಾಯಿ ಪೇಸ್ಟು ಮತ್ತು ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬುಟ್ಟಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ ಬಟ್ಲಿನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಜೋಳದ ಹಿಟ್ಟನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕಿ. ಈಗ ಕಟ್ ಮಾಡಿಟ್ಟಿರುವ ಮೆಂತ್ಯ ಸೊಪ್ಪನ್ನು ಮತ್ತು ಈರುಳ್ಳಿ ಈ ಎಲ್ಲ ಮಸಾಲೆಯನ್ನು, ಇಂಗು ಮತ್ತು ಧನಿಯಾ ಪುಡಿ, ಗರಂ ಮಸಾಲ, ಎಳ್ಳು, ಜೀರಿಗೆ, ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ನಿಮ್ಗೆ ಎಷ್ಟು ಬೇಕು ಖಾರ ತಿನ್ನೋರಿದ್ರೆ ಜಾಸ್ತಿ ಹಾಕ್ಬೋದು. ನಾನಿಲ್ಲಿ ಕಡಿಮೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕಿ ಇದನ್ನು ನೀರು ಹಾಕ್ದೇ ಹಾಕ ಈ ರೀತಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾಕಂದರೆ ಮೆಂತ್ಯ ಸೊಪ್ಪು ನೀರು ಬಿಟ್ಕೋತಲ್ಲ, ಅದಕ್ಕೆ ಹಾಗೆ ಮೊದಲೇ ಈ ರೀತಿ ಮಿಕ್ಸ್ ಮಾಡಿ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೋಡಿಕೊಂಡು ನೀರನ್ನು ಹಾಕಿ ಈ ರೀತಿ ಚೆನ್ನಾಗಿ ಹಿಟ್ಟನ್ನು ಕಲಸಿಟ್ಕೋಬೇಕು. ಸ್ವಲ್ಪ ಗಟ್ಟಿಯಾಗೇ ನಾದಿ, ಈ ಸೊಪ್ಪು ಇರೋದ್ರಿಂದ ನೀರು ಬಿಟ್ಕೊಳತ್ತಲ್ಲ, ಅದರ ಸಲುವಾಗಿ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ನೆನೆಯಲು ಬಿಟ್ಟಿದ್ದೀನಿ. ಈಗ ಐದರಿಂದ ಹತ್ತು ನಿಮಿಷ ಆಗಿದೆ. ಇದನ್ನು ಇನ್ನೊಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿ ಈ ರೀತಿ ಚೆನ್ನಾಗಿ ನಾದಿಡೋಣ. ಈಗ ಈ ಕನಕದ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಪರೋಟಗಳನ್ನು ಮಾಡೋಣ. ಈ ರೀತಿ ಚಿಕ್ಕ ಉಂಡೆಯನ್ನಾಗಿ ತೆಗೆದುಕೊಂಡಿದ್ದೀನಿ. ಈ ಕಡೆ ಒಲೆ ಹಚ್ಚಿ ಒಲೆ ಮೇಲೆ ತವಾವನ್ನು ಕಾಯಲು ಬಿಡಬೇಕು. ಈ ತವಾಕ್ಕೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಚ್ಚಿ ಕಾಯಲು ಬಿಡೋಣ. ಈಗ ಈ ಕಡೆ ಕನಕದ ಉಂಡೆಯನ್ನು ತಗೊಂಡಿದ್ದೇವಲ್ಲ, ಅದರಿಂದ ಪರೋಟವನ್ನು ಲಟ್ಟಿಸ್ಕೊಳ್ಳೋಣ. ಈ ಪರೋಟವನ್ನು ಲಟ್ಟಿಸ್ಲಿಕ್ಕೆ ನಾನಿಲ್ಲಿ ಹಿಟ್ಟು ಹಚ್ಚಿ ಗೋಧಿ ಹಿಟ್ಟನ್ನು ಹಚ್ಚಿ ಲಟ್ಟಿಸ್ತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪ ಅಥವಾ ಎಣ್ಣೆಯನ್ನು ಹಚ್ಚಿ ಲಟ್ಟಿಸ್ಬೋದು. ಈಗ ತವಾ ಕಾಯ್ದಿದೆ. ತವಾ ಮೇಲೆ ಈ ಪರೋಟವನ್ನು ಹಾಕಬೇಕು.
ಹಾಕಿ ಚೆನ್ನಾಗಿ ಎರಡು ಸೈಡ ಬೇಯಿಸೋಣ. ಈಗ ನಾನು ಇದಕ್ಕೆ ಒಂದು ಸ್ಪೂನ್ ತುಪ್ಪವನ್ನು ಹಚ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಎಲ್ಲ ಕಡೆ ಹಚ್ಚಬೇಕು. ಇದನ್ನು ತಿರುವಿ ಹಾಕಿ ಈ ಸೈಡ್ ಕೂಡ ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಬೇಯಿಸ್ತಾ ಇದ್ದೀನಿ. ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಹಿಟ್ಟು ಹಚ್ಚಿ ಲಟ್ಟಿಸಿದ್ದೀನಿ, ತುಪ್ಪವನ್ನು ಹಚ್ಚಿ ಬೇಯಿಸಿದ್ದೀನಿ. ನೀವು ಎಣ್ಣೆಯಲ್ಲೇ ಲಟ್ಟಿಸಿ ಎಣ್ಣೆಯಲ್ಲೇ ಬೇಯಿಸ್ಬೋದು. ಈ ರೀತಿ ಮತ್ತೆ ಉಳಿದಿರುವ ಕನಕದ ಉಂಡೆಗಳನ್ನು ತಗೊಂಡು ಈ ರೀತಿ ಪರಾಟಗಳನ್ನು ಮಾಡಬೇಕು. ಇದಕ್ಕೆ ಮತ್ತೆ ಎರಡು ಸೈಡ್ ತುಪ್ಪವನ್ನು ಹಚ್ಚಿ ಈ ರೀತಿ ಲಟ್ಟಿಸಿ ಬೇಯಿಸಿ ತೆಗೆದಿಡೋಣ. ಈ ಪರಾಟಗಳನ್ನು ಬಿಸಿಯಾಗಿರುವಾಗಲೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದ ಮೇಲೆ ಕೂಡ ತಿನ್ಬೋದು. ಬಿಸಿಯಾಗಿರುವಾಗೆ ತುಂಬ ಟೇಸ್ಟಿಯಾಗಿರುತ್ತವೆ. ಈ ಪರೋಟಕ್ಕೆ ಮೊಸರು ಅಥವಾ ಪಲ್ಯ ಸಾಂಬಾರು ಜೊತೆ ತಿನ್ಬೋದು. ಚಿಕ್ಕ ಮಕ್ಕಳಿದ್ದರೆ ಮೆಂತ್ಯ ಸೊಪ್ಪನ್ನು ತಿನ್ನಲು ಹಠ ಮಾಡ್ತಿರ್ತಾರಲ್ಲ, ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಈ ಥರ ಮಾಡಿ ರೋಲಾಗಿ ಮಾಡಿಕೊಟ್ರೆ ಫುಲ್ ಖುಷಿಯಾಗಿ ತಿಂತಾರೆ. ಮೆಂತ್ಯ ಸೊಪ್ಪಿನ ಪರೋಟ ರೆಡಿಯಾಗಿದೆ. ಮಾಡಿ ನೋಡಿ ಫ್ರೆಂಡ್ಸ್ ಮನೆಯಲ್ಲಿ.